ನಮ್ಮ ಮಕ್ಕಳು ಜಗಳ ಆಡ್ತೀರಿ. ಜಗಳ ಅಂದ್ರೆ ಹೊರಗೆ ಜನರು ಕೂಡ ಇಲ್ರಿ, ಮನೆಯವರು ಕೂಡನೇ. ಅಂದ್ರೆ ಹೊಂದಾಣಿಕೆ ಒಟ್ಟ ಇದ್ದಿದ್ದಿಲ್ಲ ಸರ್. ಏನು ನಾವು ನಮ್ಮ ಅಪ್ಪ ಗಳಿಸ್ಯಾನ, ನಾವು ಕೂತು ಮನೆ ಲೆಕ್ಕನಾಗ ಅವ್ರಿದ್ರು, ನಾವೆಲ್ಲಿದ್ದು ಗಳಿಸೋದ್ರಿ? ಬೇಸರ ಆತದ ಸರ್. ನಾವು ಉಪಯೋಗ ಏನು ನಮ್ಮದು? ಹುಟ್ಟು ಉಪಯೋಗ ಏನು ರೀ? ಸರಳ ವಾಸ್ತುಲಿಂದ ನಿಮ್ಗೆ ಹೇಳಿ ಸರ, ಭಾಳ ಒಳ್ಳೆ ಕೆಲಸ ಆಗ್ಯದ. ನಮ್ಗೆ ಒಳ್ಳೇದಂದ್ರೆ ಭಯಂಕರ ರೀ. ನನಗೆ ನೆಮ್ಮದಿ ಸಿಕ್ಕಟ್ಟು ಯಾರಿಗೆ ಸಿಗ್ಲಿಕ್ಕಿಲ್ಲ ಅನ್ನಿಸ್ತದೆ ರೀ. ಈಗ ಒಬ್ರಿಗೊಬ್ಬರು ನಾ ಲೇಟ್ ಮಾಡ್ದಂದ್ರೆ ಅವ್ರು ಕಾಲ್ ಮಾಡಿ ಊಟ ಮಾಡಂಬ ಅಂತಾರೆ, ಅವ್ರು ಲೇಟ್ ಮಾಡ್ರೆ ನಾವು ಕಾಲ್ ಮಾಡಿ ಊಟ ಮಾಡಂಬ ಅಂತೀವಿ ರೀ. ಎಲ್ಲರೂ ಮನ್ಯಾಗ ಹೊಂದಾಣಿಕೆ ಅಗದಿ ನಂಬರ್ ಒನ್. ಮನುಷ್ಯ ಶಾಂತಿ ಎಷ್ಟು ಕೋಟಿ ರೊಕ್ಕ ಕೊಟ್ಟರೆ ಮನುಷ್ಯ ಶಾಂತಿ ಸಿಗ್ಬೇಕಲ್ರಿ. ನಾವು 2 ಕೋಟಿನ ಕೊಡ್ತೇವೆ, ಮನುಷ್ಯಗೆ ಶಾಂತಿ ಇದ್ರೆ ತೊಗೊಂಡು ಏನು ಮಾಡ್ತೀರಿ? ಇದು ಸರಳ ವಾಸ್ತು ಅಳವಡಿಸೋದ್ ಬಳಕ ನಮಗೆ ಶಾಂತಿ ಅನ್ನೋದು ಭಾಳ ರೀ, ವ್ಯವಸ್ಥೆ ಅನ್ನೋದನ್ನು ಭಾಳ ಆಗ್ಯದ ರೀ. ದೇವ್ರಕ್ಕಿಂತ ಹೆಚ್ಚಿಗೆ ನಾವು ಅವ್ರು ಚಂದ್ರಶೇಖರ್ ಗುರುಜಿ ನೆನಪು ಮಾಡ್ಕೋತೀವಿ.